ಸರ್ಕಾರಿ ಶಾಲೆಯ ಮಕ್ಕಳನ್ನು ಕುರಿ ಹಿಂಡಿನಂತೆ ತುಂಬಿ ಒಂದು ದಿನದ ಪ್ರವಾಸಕ್ಕೆ ತೆಗೆದುಕೊಂಡು ಹೋದ ಮುಖ್ಯೋಪಾಧ್ಯಾಯ ಸಿ ಎಸ್ ಮಳವಳ್ಳಿ. ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇರಬಹುದು ಸರ್ಕಾರಿ ಶಾಲೆಯ ಮಕ್ಕಳನ್ನು ಯಾವ ತರ ಕುರಿ ಹಿಂಡಿನಂತೆ ಗೂಡ್ಸ್ ಗಾಡಿಯಲ್ಲಿ ತುಂಬಿಕೊಂಡು ಒಂದು ದಿನದ ಮಟ್ಟಿನ ಪ್ರವಾಸ ಎಂದು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಕಡಹಳ್ಳಿ ಗ್ರಾಮದ ಜಿಎಚ್ಪಿಎಸ್ ಎನ್ನುವ ಶಾಲೆಯ ಮಕ್ಕಳನ್ನು ಇಲ್ಲಿನ ಮುಖ್ಯೋಪಾಧ್ಯಾಯ ಸಿ ಎಸ್ ಮಳವಳ್ಳಿ ಅವರು ಅವರ ಜೊತೆ ನಾಲ್ಕು ಜನ ಶಾಲಾ ಶಿಕ್ಷಕ ಶಿಕ್ಷಕಿಯರು ಯಾವುದೇ ರೀತಿಯ ಬಿಇಒ ಅವರ ಅನುಮತಿ ಪಡೆಯದೆ ಒಂದು ದಿನದ ಮಟ್ಟಿನ ಪ್ರವಾಸ ಎಂದು ಹೇಳಿ ಗೂಡ್ಸ್ ಗಾಡಿಯಲ್ಲಿ ಚಿಕ್ಕ ಮಕ್ಕಳನ್ನು ಕುರಿ ಹಿಂಡಿನಂತೆ ತುಂಬಿಕೊಂಡು ಹೋಗುತ್ತಿರುವ ದೃಶ್ಯ ಕಂಡರೆ ಕಣ್ಣಲ್ಲಿ ನೀರು ಬರುತ್ತೆ. ಕರ್ನಾಟಕದಲ್ಲಿ ಮೊದಲೇ ಸರ್ಕಾರಿ ಶಾಲೆಗೆ ಸೇರಿಸಲು ಪಾಲಕರು ಒಪ್ಪುತ್ತಿಲ್ಲ. ಇದೇ ಕಾರಣಕ್ಕೆ ಕರ್ನಾಟಕದಲ್ಲಿ ಎಷ್ಟು ಕನ್ನಡ ಶಾಲೆಗಳು ಮುಚ್ಚಲ್ಪಟ್ಟಿವೆ. ಅದರ ಮೇಲೆ ಗಾಯದ ಮೇಲೆ ಬರೆಯಂತೆ ಈ ಮುಖ್ಯೋಪಾಧ್ಯಾಯ ಚನ್ನಬಸಪ್ಪ ಸಿ ಎಸ್ ಮಳವಳ್ಳಿ ಅವರು ಮಾಡಿರುವ ಬೇಜವಾಬ್ದಾರಿಯ ಕೆಲಸಕ್ಕೆ ಏನು ಹೇಳಬೇಕು ಗೊತ್ತಾಗುತ್ತಿಲ್ಲ. ಅದೇನೇ ಆಗಲಿ, ಈ ತರದ ಕೆಲಸ ಮತ್ತೆ ಆಗಬಾರದು ಎಂದರೆ ನಮ್ಮ ವರದಿಯನ್ನು ನೋಡಿ. ಬಿಇಒ ಅವರು ಚನ್ನಬಸಪ್ಪ ಮಳವಳ್ಳಿ ಅವರ ಮೇಲೆ ಹಾಗೂ ಸಹ ಶಿಕ್ಷಕ ಶಿಕ್ಷಕಿಯರ ಮೇಲೆ ಕ್ರಮ ಜರುಗಿಸಬೇಕೆಂದು ನೇರ ಎಚ್ಚರಿಕೆ. ವಿಜಯ್ ನೈನ್ ಸುದ್ದಿವಾಹಿನಿಯಿಂದ.